ಎಲ್ಲರಿಗೂ ನಮಸ್ಕಾರ ರೀ. ನಾನು ಮಾರ್ನಿಂಗ್ vlog start ಮಾಡತ್ತೇನೆ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೋತೇನೆ ರೀ. ಬೆಳಗ್ಗೆನೇ ಶುಭೋದಯ ಎಲ್ಲರಿಗೂ. ಬೆಳಗ್ಗೆ ಮಾರ್ನಿಂಗ್ vlog start ಆಗೈತೆ ನೋಡ್ರಿ. ಪಡ್ಡು ಹಾಕೊಳತ್ತೇನೆ ರೀ. ಅವ್ರಿಗೆ ಬೆಟ್ಗೇರಿ ಚಟ್ನಿ ಮಾಡೀನಿ. ಕೊಬ್ಬರಿ ಚಟ್ನಿ ಮಾಡಿದ್ರೆ ಬೇಗ ಹಾಳಾಗ್ಬಿಡ್ತೈತೆ ಬಿಸ್ಲಿಗೆ ರೀ. ಹಿಂಗಾಗಿ ಒಂದು ಸ್ವಲ್ಪ ಹುಳಿ ಹಾಕಿ ಬೆಟ್ಗೇರಿ ಚಟ್ನಿ ಮಾಡೇನಿ ರೀ. ಒಂದು ಸ್ವಲ್ಪ ಹುಳಿ ಹಾಕಿ ಮಾಡೇನಿ ರೀ ಇದಕ್ಕೆ. ಅಂದ್ರೆ ಬ್ಯಾಸ್ಗಿಲ್ರಿ, ಇವಾಗ ಕೆಡಂಗಿಲ್ಲ. ಸ್ವಲ್ಪ ಕರಿಬೇವು ಕೊತ್ತಂಬರಿ ಹಾಕೇನಿ. ಕೊಬ್ಬರಿ ಚಟ್ನಿ ಆದರೆ ಬೇಗ ಹಾಳಾಗ್ತೈತಿ. ರಾಮು ಮಾರ್ನಿಂಗ್ vlog ಮುಗೀತ್ರಿ ಆಲ್ಮೋಸ್ಟ್ ಆಲ್. ಆಕಳ ಶೆಡ್ಡಂದು ಎಲ್ಲರೂ ನಮ್ಮ ಮನೆಯಾರ ಮುಗ್ಸ್ಯಾರ್ರಿ ಎಲ್ಲ. ಇನ್ನು ಪೂರ್ತಿ ಶೆಡ್ ಎಲ್ಲ ಕ್ಲೀನ್ ಮಾಡಿ ಆಕಳ ಮೈ ತೊಳೆದು ಹೊಟ್ಟು ಹಾಕೋದಷ್ಟೇ ಉಳ್ದೈತ್ರಿ. ಇವತ್ತು ಅವ್ರ ಬೆಳಗ್ಗೆ ಮಾಡ್ಕೋತೇನೆ ಅಂದ್ರೆ ಹಿಂಗಾಗಿ ಬಿಟ್ನಿ ರೀ. ನಾನು ಒಳಗಿನ ಕೆಲಸನ ಮಾಡಿಕೊಂಡೆ. ಇದು ಒಂದು ಎಂಟು ದಿವ್ಸದ ಹಿಂದಿನ ವಿಡಿಯೋ ರೀ. ನನಗೆ ರೀಸೆಂಟಾಗಿ ಈ ವಿಡಿಯೋನ ಮಾಡಿಲ್ಲ ರೀ, ಒಂದು ಸ್ವಲ್ಪ ಹಳೆ ವಿಡಿಯೋನ ಐತ್ರಿ ಇದು. ಇನ್ಮೇಲೆ ಕಂಟಿನ್ಯೂ ಹಾಕ್ಬೇಕಂತ ಅಂದ್ಕೊಂಡೇನು ವಿಡಿಯೋನ. ಇಷ್ಟು ದಿವಸ ಕೆಲಸನ ಭಾಳ ಅದು, ಮಕ್ಕಳ ಎಕ್ಸಾಮ್, ಹಿಂಗಾಗಿ ಮಕ್ಕಳ ಸ್ಕೂಲ್ ಸೂಟಿ ಬಿಟ್ಟಿಂದ ಒಂದು ಸ್ವಲ್ಪ ರೆಸ್ಟ್ ಮಾಡೀನಿ ರೀ. ನಿಮಗೆಲ್ಲ ಗೊತ್ತಿರ್ದಂಗೆ ಹೊಲ್ದಾನ ಕೆಲಸ ಆತು. ಹೊಲ್ದಾನ ಕೆಲಸ ಮುಗೀತ್ಲೇ ಕೆರೆ start ಆತು, ಮಕ್ಕಳ ಎಕ್ಸಾಮ್ start ಆದವು. ಹಿಂಗಾಗಿ ನಾನು ಕಂಟಿನ್ಯೂ ವಿಡಿಯೋನ ಹಾಕೋಕ್ಕಾಗಿಲ್ಲ ರೀ. ಭಾಳ ಅಂದ್ರೆ ಭಾಳ ದಿವಸ ಆತು, ಒಂದು ತಿಂಗಳ ಮ್ಯಾಲೆ ಆತು ರೀ. ಈಗ ಕಂಟಿನ್ಯೂಸ್ ವಿಡಿಯೋ ಹಾಕೋಕ್ಕಾಗವಲ್ದು ನನಗೆ. ಆಮೇಲೆ ಹೊರಗಿನೂ ಒಂದು ಸ್ವಲ್ಪ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡೇನಿ. ಎಲ್ಲಾದರೂ Dairy ಫಾರ್ಮ್ ಆತು, ಬೇರೆ ಬೇರೆ ಏನೋ business ಇನ್ನೂ ಮಾಡ್ಬೇಕಂತ ಪ್ಲ್ಯಾನಿಂಗ್ ಬಂದೈತಿ. ನಿಮಗೆ ಅವನ್ನ ವಿಡಿಯೋನ ಪರಿಚಯ ಮಾಡಿಕೊಡ್ಬೇಕಂತ ಆಸೆ ಐತೆ ನನಗೆ. ನೋಡೋಣ ರೀ ಎಷ್ಟ್ರ ಮಟ್ಟಿಗೆ ಆಗ್ತದಂತೇಳಿ ನೋಡೋಣ. ಇದೊಂದು ಸ್ವಲ್ಪ ಎಂಟು ಹತ್ತು ದಿವ್ಸದ ಹಿಂದಿನ ಹಳೆಯ ವಿಡಿಯೋ ಐತ್ರಿ, ಅದನ್ನು ವಿಡಿಯೋ ಹಾಕೇನಿ. ಈಗ ಎರಡು ವಿಡಿಯೋ ಅವ ಬರ್ತಾವೆ.
ಬೆಳಗ್ಗೆ ನಮ್ಮ ಮನೆಯವ್ರ ಎಲ್ಲ Dairy ಫಾರ್ಮ್ನ ಕೆಲಸ ಅವರ ಮುಗಿಸಿದ್ರು. ಈಗ ಈವ್ನಿಂಗ್ ರುಟೀನ start ಮಾಡೇವ್ರಿ. ಈವ್ನಿಂಗ್ ನಾನು ಬಂದೆ, ಕೈಲೇ ಹಿಂಡು ಇಷ್ಟು ನಾಲ್ಕು ಆಕಳ ನಾ ಹಿಂಡ್ಕೊಂಡೆ, ಉಳ್ದಿದ್ದು ಮಷಿನ್ ಹಚ್ಕೊಂತ ಅವರು ಬಂದ್ರು. ಈವ್ನಿಂಗ್ ರುಟೀನು ಮುಗಿಯೋ ಟೈಮ್ ಬಂತ್ರಿ. ಇನ್ನೇನು ಲಾಸ್ಟ್ ಎರಡು ಆಕಳಷ್ಟು ಅದಾವೆ. ಈ ಥರ ಐತ್ರಿ ನಮ್ಮ ವಿಡಿಯೋ. ಯಾರೂ ಬೇಜಾರು ಮಾಡ್ಕೋಬೇಡ್ರಿ. ಒಂದು ತಿಂಗಳಿಂದ ನಾನು ವಿಡಿಯೋನ ಹಾಕೋಕ್ಕಾಗಿಲ್ಲ, ನಮ್ಮ ಯೂಟ್ಯೂಬ್ ಫ್ಯಾಮ್ಲಿಯಿಂದ ದೂರದೇನೇನೋ ಅಂತ ನನಗೆ ಅನ್ಸಾಕತ್ತೈತ್ರಿ. ಹೀಗಾಗಿ ಇನ್ಮೇಲೆ ಕಂಟಿನ್ಯೂಸ್ ಹಾಕ್ಬೇಕಂತ ಅಂದ್ಕೊಂಡೇನಿ. ಅದು ಏನೋ ಸ್ವಲ್ಪ ಬಿಟ್ವಿ ಅಂದ್ರೆ ಎಷ್ಟೇ ಕೆಲಸ ಇದ್ದರೂ ಅವಾಗ ಹಾಕ್ತಿದ್ದೆ. ಇವಾಗ ಯಾಕನೋ ನನಗೆ ಭಾಳ ಅಂದ್ರೆ ಭಾಳ ಬ್ಯುಸಿನೂ ಆದೆ. ಆಮೇಲೆ ಒಂದು ಸತಿ ನಾವು ಹಾಕೋದು ಬಿಟ್ವಿ ಅಂದ್ರೆ ಅದ್ರೊಳಗಿಂದ ಒಂದು ಸ್ವಲ್ಪ ಇಂಟ್ರೆಸ್ಟ್ ಕಡಿಮೆ ಆಗ್ತಾ ಬ ಬರ್ತೈತೆ ಅಂತ ನನಗೆ ಅನ್ಸಾಕತ್ತೈತಿ. ಇವಾಗ ಎಷ್ಟೇ ಕೆಲಸ ಇದ್ದರೂ ನಾವು ಕಂಟಿನ್ಯೂಯಸ್ ನಾವು ಹಾಕಬೇಕು.
ಅದಕ್ಕೆ
ಹೀಗಾಗಿ ಇನ್ಮೇಲೆ ಕಂಟಿನ್ಯೂಯಸ್ ಹಾಕಬೇಕಂತ ಅಂದ್ಕೊಂಡೇನಿ ರೀ. ಯಾರೂ ತಪ್ಪಾಗಿ ಭಾವಿಸ್ಬೇಡ್ರಿ. ತಪ್ಪದೇ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ ಒಳಗೆ ಎಲ್ಲರೂ ಹೇಳ್ರಿ.
ನಮ್ಮ ಹೊಲ್ದಾನ ಕೆಲಸ ಏನೇನು ನಡ್ದಾವ ಅಂತ ಹೇಳಿದ್ನಿ ರೀ ನಾ ಅವಾಗ, ಕೆರೆ ತೆಗ್ಸಾಕತ್ತಾರ ಅಂತೇಳಿ. ಅದ್ರದ್ದು ನನಗೆ ವಿಡಿಯೋ ಹಾಕೋಕ್ಕಾಗಿಲ್ಲ ರೀ. ನಮ್ಮ ಮನೆಯವರೇ ವಿಡಿಯೋ ಮಾಡೇನಂತ ಹೇಳ್ಯಾರ. ಎಷ್ಟ್ರ ಮಟ್ಟಿಗೆ ವಿಡಿಯೋ ಮಾಡ್ಯಾರ ನೋಡಿ ಅದನ್ನು ವಿಡಿಯೋ ಹಾಕ್ತೇನೆ ರೀ. ಆಮೇಲೆ ಅದನ್ನು ಮಣ್ಣು ಹೇರ್ಸ್ಯಾರಲ್ಲ ರೀ, ಅದನ್ನು ಲೆವೆಲಿಂಗ್ ಮಾಡ್ಸಾಕತ್ತಾರ ಇವಾಗ. ಭಾಳ ಒಂದು ಕಡೆ ಆ ಕಡೆ ತೆಗ್ಗಿತ್ತು, ಆ ಕಡೆ ಹಾಕಿ ಇವಾಗ ಲೆವೆಲಿಂಗ್ ಮಾಡ್ಸಾಕತ್ತಾರ ಅದನ್ನ. ಅದನ್ನು ನನಗೆ ವಿಡಿಯೋ ಹಾಕಕ್ಕೆ ಆಗವಲ್ದು ಇವಾಗ. ಇಷ್ಟು ನಡ್ದತ್ ನೋಡ್ರಿ ಹೊಲ್ದಾನ ಕೆಲಸ. ಇವಾಗಂತೂ ಬ್ಯಾಸ್ಗೆ ಏನಿಲ್ಲ, ಮಳೆ ಆಗೋ ಮಟ್ಟ ಮೇ ಎಂಡಿಗೆ ಬಿತ್ತಾಕ start ಮಾಡ್ತಾರೆ. ಅಲ್ಲಿ ಮಟ್ಟ ಏನಿಲ್ಲ ರೀ. ಇಷ್ಟು Dairy ಫಾರ್ಮ್ನ ಕೆಲಸ ಅಷ್ಟೆ. ಆಮೇಲೆ ಹೊಲ ರೂಟ್ರ್ ಹೊಡಿವು ಅವೆಲ್ಲನೂ ಮುಗಿಸ್ಕೊಂಡಾರ. ಲೆವೆಲಿಂಗ್ ಅಷ್ಟೇ ಮಾಡಾತ್ತಾರ. ಹರಗು ಹರ್ಗ್ಯಾರ, ಲೆವೆಲಿಂಗ್ ಮಾಡು ಮಾಡಾಕತ್ತಾರ, ಇನ್ನೂ ಚಲೋ ಅದಾವ್ರಿ. ಇಷ್ಟ್ರ ಮಟ್ಟಿಗೆ ಹೊಲ್ದಾನ ಕೆಲಸ ನಡ್ದೈತೆ ನೋಡ್ರಿ.
ಹೇಳ.
ನಾನು ರಾತ್ರಿ ಊಟಕ್ಕೆ ಪಲಾವ್ ಮಾಡ್ಕೊಳತ್ತೇನೆ ನೋಡಿರಿ. ಎಲ್ಲ ರೆಡಿ ಮಾಡಿ ಇಟ್ಟೇನಿ. ಇವಾಗ ಪಲಾವ್ಗೆ ಇಟ್ಕೊಂಡು ಒಂದು ಸ್ವಲ್ಪ ಬ್ಯಾಳೆ ಕುದಿಸ್ಕೊಂಡೇನಿ ರೀ. ಎಲ್ಲ ವೆಜಿಟೇಬಲ್ ಹಾಕಿ ಒಂದು ದಾಲ್ ಥರ ಮಾಡ್ಕೊತೀನಿ. ಪಲಾವ್ ಇಟ್ಕೊಂಡು ಬ್ಯಾಳೆ ಸಾರು ಮಾಡ್ತೇನೆ ರೀ. ಪಲಾವಿಂದ ಮುಗೀತ್ರಿ. ಅಕ್ಕಿನೂ ಹಾಕ್ಕೊಂಡೀನಿ. ಇನ್ನು ಮೂರು ವಿಸಿಲ್ ಕೂಗಿಸ್ಕೊತೀನಿ. ಆ ಕಡೆ ಬ್ಯಾಳೆ ಸಾರಿ ಒಗ್ಗರಣೆ ಹಾಕೋತೇನೆ ರೀ. ಬ್ಯಾಳೆ ಕುದಿಸ್ಕೊಂಡಿದ್ನಲ್ಲ ರೀ, ಅದ್ರಾಗ ಒಂದು ಸ್ವಲ್ಪ ಎಲ್ಲ ವೆಜಿಟೇಬಲ್ಸ್ ಹಾಕಿ ಒಂದು ದಾಲ್ ಮಾಡ್ಕೊಂಡೇನಿ ರೀ. ಚಪಾತಿ ಜೊತೆನೂ ಚೆನ್ನಾಗಾಗುತ್ತೆ, ರೊಟ್ಟಿ ಜೊತೆನೂ ಚೆನ್ನಾಗಾಗುತ್ತೆ. ರೊಟ್ಟಿನೂ ಒಂದು ಸ್ವಲ್ಪ ತೆಳ್ಳನೂ ಇದ್ದು, ಆಮೇಲೆ ಬಿಸಿ ಚಪಾತಿನೂ ಮಾಡ್ಕೊಂಡೇನಿ ರೀ. ಬಿಸಿ ಒಂದು ಸ್ವಲ್ಪ ಚಪಾತಿ ಮಾಡ್ಕೊಂಡೆ ರೀ. ಜೋಳದ ರೊಟ್ಟಿನೂ ಭಾಳ ಇದ್ದು, ಇನ್ನೂ ಸ್ವಲ್ಪ ಮಾಡ್ಕೊಂಡಿದ್ದೆ. ಚಪಾತಿ ಮಾಡ್ಕೊಂಡಿದ್ರ ಒಲಿ ಮ್ಯಾಗ ಹಾಲೂ ಕಾಯಿಸ್ಕೊಂಡೆ ರೀ. ಪಲಾವ್ನೂ ರೆಡಿ ಆಗೈತಿ, ಸಾಂಬಾರು ರೆಡಿ ಆಗೈತಿ. ಎಲ್ಲರೂ ಹೊರಗೆ ಹೋಗ್ಯಾರ. ಎಲ್ಲರೂ ಬಂದಿಂದ ಒಟ್ಟಿಗೆ ಸೇರಿ ಊಟ ಮಾಡಿರ್ತೇವೆ ರೀ. ಮಕ್ಕಳು ಹೊರಗೆ ಆಟ ಆಡಕತ್ತಾರ. ಎಲ್ಲರೂ ಬಂದಿಂದ ಒಟ್ಟಿಗೆ ಊಟ ಮಾಡಿಬಿಡ್ತೇವೆ ರೀ. ಪ್ಲೀಸ್ ತಪ್ಪದೆ ಎಲ್ಲರೂ ಲೈಕ್ ಕೊಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನಿಮ್ಮ ತಪ್ಪದೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ ಒಳಗೆ ಎಲ್ಲರೂ ಹೇಳ್ರಿ. ಎಲ್ಲರಿಗೂ ಬಾಯ್ ರೀ.